ಜೈ ಶ್ರೀರಾಮ್. ಸ್ನೇಹಿತರೆ, ಏಪ್ರಿಲ್ ಆರನೇ ತಾರೀಕು ಭಾನುವಾರದಂದು ಶ್ರೀರಾಮನವಮಿ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ದಿನ. ಇಡೀ ಪ್ರಪಂಚ ಈ ದಿನವನ್ನ ಸಂಭ್ರಮದಿಂದ ಆಚರಣೆ ಮಾಡುತ್ತೆ. ಅದೇ ರೀತಿ ನನ್ನ ಚಿಕ್ಕಬಳ್ಳಾಪುರದ ಯುವ ಜನತೆ ವಿನೂತನವಾಗಿ ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಅದರಂತೆ ಆ ದಿನ ಸಾವಿರಾರು ಸಂಖ್ಯೆಯಲ್ಲಿ ಬೈಕ್ ರ್ಯಾಲಿ ಮಾಡಬೇಕು ಅಂತ ನಿರ್ಧಾರ ಮಾಡಿದೀವಿ. ಚಿಕ್ಕಬಳ್ಳಾಪುರದ ಎಲ್ಲ ಜನತೆ ಧರ್ಮಾತೀತವಾಗಿ, ಜಾತ್ಯತೀತವಾಗಿ, ಯಾವುದೇ ಭಾಷೆ, ವಯಸ್ಸು ಹಂಗಿಲ್ಲದೆ ತಾವೆಲ್ಲರೂ ಬಂದು ತಮ್ಮ ತಮ್ಮ ಬೈಕ್ಗಳನ್ನ ತಗೊಂಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇಡೀ ಚಿಕ್ಕಬಳ್ಳಾಪುರ ನಗರದಲ್ಲಿ ಶ್ರೀರಾಮನ ಹೆಸರನ್ನ ಮಾರ್ದನಿಸಬೇಕು. ಅಂತಹ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಅಯೋಧ್ಯಪತಿ ಶ್ರೀರಾಮಚಂದ್ರನ ಆಶೀರ್ವಾದವನ್ನ ತಾವು ತಗೊಳ್ಬೇಕು. ಯಾವುದೇ ಧರ್ಮ ಆಗಿರ್ಬೋದು, ಎಲ್ಲರಿಗೂ ಸಹ ಶ್ರೀರಾಮನ ಜೀವನ, ಶ್ರೀರಾಮನ ವ್ಯಕ್ತಿತ್ವ, ಶ್ರೀರಾಮನ ಆಡಳಿತ ಆದರ್ಶಪ್ರಾಯ. ಬನ್ನಿ ಸ್ನೇಹಿತರೆ, ಚಿಕ್ಕಬಳ್ಳಾಪುರ ಎಲ್ಲ ಒಂದುಗೂಡೋಣ, ಶ್ರೀರಾಮನ ಹೆಸರನ್ನ ಹೇಳೋಣ, ಶ್ರೀರಾಮನ ಹೆಸರಿನಲ್ಲಿ ನಮ್ಮ ಹೊಸ ಜೀವನವನ್ನ ಕಟ್ಕೊಳ್ಳೋಣ. ಆ ದಿನ ನಿಮಗೋಸ್ಕರ ನಾನು ಕಾಯ್ತಾ ಇರ್ತೀನಿ. S J C I T ಬಳಿ ಇರುವಂತಹ ವೀರಾಂಜನೇಯ ದೇವಸ್ಥಾನದ ಬಳಿ ನಾವೆಲ್ಲರೂ ಸೇರಿ ಚಿಕ್ಕಬಳ್ಳಾಪುರವನ್ನ ನಮ್ಮ ವಾಹನಗಳಲ್ಲಿ ಪ್ರದಕ್ಷಿಣೆ ಮಾಡೋಣ. ನೆನಪಿರಲಿ, ಆ ದಿನ ತಾವೆಲ್ಲರೂ ಬರುವಾಗ ದಯವಿಟ್ಟು ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಬೇಕು, ತಮ್ಮ ಹತ್ರ ಡಿ ಎಲ್ ಇರಬೇಕು ಮತ್ತು ಆ ಕಾರ್ಯಕ್ರಮದ ವಾಲಂಟಿಯರ್ಸ್ ಏನಿರ್ತಾರೆ, ಆಯೋಜಕರೇನಿರ್ತಾರೆ, ಅವರು ಹೇಳುವಂತಹ ನಿಯಮಗಳನ್ನ ಚಾಚೂ ತಪ್ಪದೆ ಪಾಲಿಸಬೇಕು. ಶ್ರೀರಾಮನ ಆದರ್ಶವನ್ನ ನಾವು ಅಲ್ಲಿಂದನೇ ಪ್ರಾರಂಭ ಮಾಡಬೇಕು. ಬನ್ನಿ ಸ್ನೇಹಿತರೆ, ನಿಮಗಾಗಿ ಎಲ್ಲರೂ ಕಾಯ್ತಾ ಇರ್ತಾರೆ, ಅಲ್ಲೆಲ್ಲರೂ ಸೇರೋಣ, ಶ್ರೀರಾಮನವಮಿಯನ್ನ ವಿನೂತನವಾಗಿ ಆಚರಣೆ ಮಾಡೋಣ. ಜೈ ಶ್ರೀರಾಮ್.